ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವಾಗ ಮಾರ್ನಿಂಗ್ ಬಂದು 10:30, ನಾನು ಸ್ನಾನಕ್ಕೆ ಹೋಗೋ ಟೈಮು. ಸೊ ಅದಕ್ಕಾಗಿ ಒಂದು ಸ್ಕಿನ್ ಕೇರ್ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಬೆಳಗಿನ ಕೆಲಸ ಎಲ್ಲ ಮುಗಿದ ಮೇಲೆ ಇನ್ನೇನು ಶಾಪ್ಗೆ ಹೋಗುವಾಗ ವೀಕ್ಲಿ ಒನ್ಸ್ ಈ ರೂಟೀನ್ ಇರುತ್ತೆ. ಸೊ ಇದು ಬಂದು ಇನ್ಸ್ಟೆಂಟ್ ಗ್ಲೋ ಸ್ಕ್ರಬ್ ಅಂತ ಹೇಳಿ, ಇದು ಕೂಡ ನಮ್ಮ ಶಾಪಲ್ಲೇ ಸಿಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ನಾನು ಈ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರೋಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ನ ಬಿಟ್ಟು ಬೇರೆ ಯಾವುದೇ ನಂಬರಿಂದ ಬುಕ್ಕಿಂಗ್ ತಗೋತಾ ಇಲ್ಲ. ಸೊ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ, ನೀವು ಸೇಲ್ ಮಾಡ್ತಾಯಿದ್ದೀರಾ ಅಂತ ನಾವು ಬೇರೆ ಕಡೆ ಪರ್ಚೇಸ್ ಮಾಡಿದ್ವಿ, ಕ್ರೀಮ್ ಕಲರ್ ಚೇಂಜ್ ಬರ್ತಾಯಿದೆ, ಇದು ನಿಮ್ಮದೇ ತಾನೇ, ರಿಟರ್ನ್ ತಗೊಳ್ಳಿ, ಆ ಥರ ಎಲ್ಲ ಮೆಸೇಜ್ ಮಾಡ್ತಾಯಿದ್ದೀರಾ. ಸೊ ನಮ್ಮದು ಕ್ರೀಮ್ ಏನಿದೆ ಅನ್ನೋದು ನಾನು ಈಗ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಡೇ ಆ್ಯಂಡ್ ನೈಟ್ ಕ್ರೀಮ್ ಬಂದು ಲೈಟ್ ಲೆಮನ್ ಯೆಲ್ಲೋ ಹಾಗೆ ಪಪಾಯ ಕಲರ್ ಇರುತ್ತೆ. ಸೊ ಅದು ಬಿಟ್ಟು ನಾವು ಇನ್ಯಾವುದೇ ಕ್ರೀಮ್ನ ಸೇಲ್ ಮಾಡ್ತಾಯಿಲ್ಲ. I mean ಆ ಎರಡು ಕ್ರೀಮು ಆಗ ಎರಡು ಕಲರಲ್ಲಿ ಆಲ್ರೆಡಿ ಹಳೆ ವಿಡಿಯೋ ಇದೆ, ಒಂದ್ಸರಿ ಚೆಕ್ ಮಾಡಿ. ಅದು ಬಿಟ್ಟು ಬೇರೆ ಕಲರಲ್ಲಿ ಅದೇ ಕ್ರೀಮ್ನ ಬೇರೆ ಕಲರಲ್ಲಿ ನಾವು ಸೇಲ್ ಮಾಡ್ತಾ ಇಲ್ಲ. ತುಂಬ ಜನ ನನಗೆ ರಿಟರ್ನ್ ಕೇಳ್ತಾ ಇದ್ದೀರಾ, ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಯಶ್ ಫ್ಯಾಷನ್ 9945588566 ಈ ನಂಬರ್ ಬಿಟ್ಟು ಇನ್ಯಾವುದ್ರಲ್ಲೂ ಕ್ರೀಮ್ಸ್ಗಳು ಸೇಲ್ ಆಗೋದಿಲ್ಲ, ಆರ್ಡರ್ಸ್ನ ನಾವು ತಗೊಳ್ಳೋದಿಲ್ಲ, ಓಕೆನಾ? ಸೊ ಅಷ್ಟೇನಾ. ಸೊ ಇದು ನಾನು ಮಾರ್ನಿಂಗ್ ಫೇಸ್ ವಾಶ್ ಮಾಡಿದ್ದೀನಿ. ಇವಾಗ ಇನ್ಸ್ಟೆಂಟ್ ಗ್ಲೋ ಸ್ಕ್ರಬ್ ಅಂತ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಈ ಥರ ಒಂದು ಪ್ಯಾಕೇಜಿಂಗಲ್ಲಿ ಬರುತ್ತೆ, 75 ಗ್ರಾಮ್ಸ್ ಇರುತ್ತೆ. ಇದರಲ್ಲಿ ಟೂ ವೇರಿಯಂಟ್ಸ್ ಬರುತ್ತೆ, ಸಾರಿ ತ್ರೀ ವೇರಿಯಂಟ್ಸ್ ಬರುತ್ತೆ. ಇದೊಂದು ಸ್ಕ್ರಬ್ಬು ಕಾಫಿದು ಇದು ಆ್ಯಕ್ಚುಲಿ. ಇನ್ನೊಂದು ಬಂದು ಸ್ಟ್ರಾಬೆರಿ ಸ್ಕ್ರಬ್ ಬರುತ್ತೆ, ಇನ್ನೊಂದು ಅವಕ್ಯಾಡೋ ಸ್ಕ್ರಬ್ ಬರುತ್ತೆ. ಮೂರು ಬರುತ್ತೆ. ಮೂರಲ್ಲಿ ಯಾವುದೇ ತೊಗೊಂಡ್ರು ಸೇಮ್ ಪ್ರೈಸ್ ಇರುತ್ತೆ, shipping charges of course extra ಇರುತ್ತೆ. ತುಂಬ ಜನ ಆರ್ಡರ್ ಪ್ಲೇಸ್ ಮಾಡ್ತಾಯಿದ್ದೀರಾ, ಜೊತೆಗೆ ಬಲ್ಕ್ ಆರ್ಡರ್ಸ್ ಜಾಸ್ತಿ ಬರ್ತದೆ. ಅಂದರೆ 5 ಸೆಟ್ ಕ್ರೀಮು, 10 ಸೆಟ್ ಕ್ರೀಮು ಅದೆಲ್ಲ ಜಾಸ್ತಿ ಆರ್ಡರ್ಸ್ ಬರ್ತದೆ. ಮತ್ತು ಮಂಜಿಷ್ಟ ಸೋಪ್ಗೆ ಥರ ಏನಂತಾರೆ ಹೆವಿ ಡಿಮ್ಯಾಂಡ್ ಇದೆ ಅಂತಲೇ ಹೇಳ್ಬೋದು. So thank you so much ಎಲ್ಲರಿಗೂ. ಮತ್ತು ಲಿಸ್ಟ್ಗಳನ್ನ ತುಂಬ ಜನ ಕಳಿಸ್ಕೊಂಡು ಅದರಲ್ಲಿ ಒಟ್ಟಿಗೆ ಪ್ರಾಡಕ್ಟ್ಸ್ ಆರ್ಡರ್ ಮಾಡೋರು ಕೂಡ ತುಂಬ ಜನ ಇದ್ದಾರೆ. Thank you so much. ಇದರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂತ ಕೇಳೋದಾದರೆ, ನಿಮಗೆ ಫೇಸ್ ಒಂದು ಕಲರ್ ಇರುತ್ತೆ, ಕತ್ತು ಒಂದು ಕಲರ್ ಇರುತ್ತೆ, ಕೈ ಕಾಲು ಕಪ್ಪಾಗಿರುತ್ತೆ, ಫೇಸ್ ಮಾತ್ರ ಬೆಳಗಿರುತ್ತೆ. ಮತ್ತು ಸನ್ ಟ್ಯಾನ್ ಚಿಕ್ಕ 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 ಮಾರ್ಕ್ಸ್ ಆಗಿರುತ್ತೆ ನೋಡಿ ಕೈಯಲ್ಲಿ, ಅದಕ್ಕೆಲ್ಲ ಈ ಕ್ರೀಮು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತು ಫೇಸ್ಗೆ ಸ್ಕ್ರಬ್ ಮಾಡಿ ಆಮೇಲೆ ನೀವು ಸ್ನಾನ ಮಾಡುವಾಗ ವಾಶ್ ಮಾಡ್ಕೋಬೋದು, ಅಥವಾ ಮುಖನೇ ತೊಳಿತೀರ ಅಂದರೆ ತೊಳ್ಕೊಬೋದು. ನಾರ್ಮಲ್ ಟ್ಯಾಪ್ ವಾಟರಲ್ಲಿ ವಾಶ್ ಮಾಡಿಕೊಂಡ್ರೆ ಮುಗೀತು. ಕಂಪ್ಲೀಟ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡಿಸ್ಕಲರೇಷನ್ ಏನಿರುತ್ತೆ ಅದು ಅವಾಯ್ಡ್ ಆಗುತ್ತೆ, ಸನ್ ಟ್ಯಾನ್ ಏನಿರುತ್ತೆ ಅದು ಕ್ಲಿಯರ್ ಆಗುತ್ತೆ. ಮತ್ತು ಕತ್ತಿನ ಭಾಗ ತುಂಬ ಕಪ್ಪಿರೋರು ಅವರೇ ಜಾಸ್ತಿ ಮೆಸೇಜ್ ಮಾಡ್ತೀರಾ, ತುಂಬ ನನ್ನ ಕತ್ತು ಕಪ್ಪಿದೆ ಏನು ಮಾಡಬೇಕು ಅಂತ. ಅಂಥವ್ರಿಗೆ ಈ ಸ್ಕ್ರಬ್ಬು ಬೆಸ್ಟು. ಮತ್ತು ಟ್ಯಾನು ಹ್ಯಾಂಡ್ಸಲ್ಲಿರುತ್ತೆ, ಹ್ಯಾಂಡ್ಸ್ಗೂ ಫೇಸ್ಗೂ ಮ್ಯಾಚ್ ಆಗ್ತಾರಲ್ಲ ಅನ್ನೋರು ಖಂಡಿತವಾಗ್ಲೂ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಆಲ್ ಟೈಪ್ಸ್ ಆಫ್ ಸ್ಕಿನ್ ಅವ್ರು ಕೂಡ ಯೂಸ್ ಮಾಡ್ಬೋದು. ಇದು 100% ಆಯುರ್ವೇದಿಕ್ ಇರುತ್ತೆ. ನೋಡ್ಬೋದು ನೀವು, ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ನೋಡಿ, ಟೈನಿ ಟೈನಿ ಪಾರ್ಟಿಕಲ್ಸ್ ಇದೆ ಇದರಲ್ಲಿ, ನೀವೇ ನೋಡಿದ್ರೆ ಗೊತ್ತಾಗ್ಬೋದು. ಸೊ ಇದನ್ನು ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ನಾನು ಸ್ವಲ್ಪ ಹಳೆ ಟಿ ಶರ್ಟ್ ಹಾಕ್ಕೊಂಡಿದ್ದೀನಿ, because ಎಲ್ಲ ಮೆತ್ತುತ್ತೆ ಅಂತ. ಓಕೆ, ಇಷ್ಟೇ ಸಾಕು. ಇದು ಒಂದು 3 ಮಂತ್ಸ್ವರೆಗೂ ಬರುತ್ತೆ ಆರಾಮಾಗಿ. ಕೈ ಸ್ವಲ್ಪ ವೆಟ್ ಮಾಡ್ಕೊಂಬರ್ಬೇಕು. ನೋಡ್ಬೋದು ಫ್ರೆಂಡ್ಸ್, ಇವಾಗ ತಾನೇ ಸ್ನಾನ ಆಗಿದೆ. ನಾನು ನಮ್ಮ ಶಾಪ್ದೇ ಹೇರ್ ಆಯಿಲ್ ಅಪ್ಲೈ ಮಾಡಿದ್ದೆ. ಚೆನ್ನಾಗಿ ನಿದ್ದೆ ಬರುತ್ತೆ ಮತ್ತು ತಂಪಾಗುತ್ತೆ. ಆಮೇಲೆ ಅದೇ ನಮ್ಮ ಶಾಪ್ದೇ ಹಿಬಿಸ್ಕಸ್ ಶ್ಯಾಂಪು ಇದೆಯಲ್ಲ, ಅದನ್ನು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ನನಗೆ ಒಂದಷ್ಟು ದಿನ ಗ್ಯಾಪ್ ಇತ್ತು, ಅಂದರೆ ಹೇರ್ ಆಯಿಲ್ ಪ್ರಿಪೇರ್ ಮಾಡೋಕ್ಕೆ. ಸೊ ಹೇರ್ ಫಾಲ್ ಸ್ಟಾರ್ಟ್ ಆಗಿತ್ತು. ಸೊ ಇವಾಗ ಪರವಾಗಿಲ್ಲ, ಹೇರ್ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ಶ್ಯಾಂಪೂನು ನಾನು ಕೆಮಿಕಲ್ ಫ್ರೀ ಶ್ಯಾಂಪು ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಶಾಪಲ್ಲಿ ಸಿಗುವಂಥ ಹೈಬಿಸ್ಕಸ್ ಶ್ಯಾಂಪು ಏನಿದೆ ಅದು ಫುಲ್ ಕೆಮಿಕಲ್ ಫ್ರೀ ನ್ಯಾಚುರಲ್ ಇರುತ್ತೆ. ಸೊ ಹೇರ್ ತುಂಬ ಚೆನ್ನಾಗಿ ಆಗ್ತೈತೆ ಇವಾಗ. ಸೊ ಸ್ಕಿನ್ ನೋಡ್ಬೋದು, ನಾನು ಏನೂ ಅಪ್ಲೈ ಮಾಡಿಲ್ಲ ಇನ್ನೂ, ಜಸ್ಟು ನಾನು ಸ್ನಾನ ಮಾಡಿ ಬಂದಿರೋದು ಅಷ್ಟೇ. ಸೊ ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡ್ಬೋದು ನೀವೇ. ಸೀರಿಯಸ್ಲಿ 101% ಇನ್ಸ್ಟಂಟ್ ಬ್ರೈಟ್ನೆಸ್ ಬರುತ್ತೆ, ಹಾಗೆಯೇ ಚೆನ್ನಾಗಿ ಗ್ಲೋ ಆಗುತ್ತೆ ಸ್ಕಿನ್. ಮತ್ತು ಕತ್ತತ್ರ ಕೈ ಕಾಲಿಗೆ ಹಾಕೊಂಡ್ರು ಕೂಡ ಚೆನ್ನಾಗಿ, ಮತ್ತು ಸ್ವಲ್ಪ ಪ್ರಾಡಕ್ಟ್ ತೊಗೊಂಡು ಸ್ಕ್ರಬ್ ಮಾಡಿಕೊಂಡ್ರು ಸಾಕು ಅಷ್ಟು. ಇವಾಗ ನಾನು ನಮ್ಮ ಶಾಪ್ದೇನೆ ಕೋಕೋನಟ್ ಮಿಲ್ಕ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಮಾಯ್ಶ್ಚರೈಸರ್ ತುಂಬಾ ಅಗತ್ಯ ಇದೆ.
5 ಮಿನಿಟ್ಸ್ ಬಿಟ್ಟು ನಾನು ರೆಗ್ಯುಲರ್ ಕ್ರೀಮ್ ಅಪ್ಲೈ ಮಾಡ್ತೀನಿ. ಸೊ ನೋಡ್ಬೋದು, ಇದು ನನ್ನ ರೆಗ್ಯುಲರ್ ಕ್ರೀಮು, ಸ್ಮಾಲ್ ಕ್ರೀಮು. ತುಂಬ ಜನ ಆರ್ಡರ್ ಪ್ಲೇಸ್ ಮಾಡ್ತಾಯಿದ್ದೀರಾ ಫಾರ್ ಸ್ಮಾಲ್ ಕ್ರೀಮ್. ಸೊ ನಾನು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ ಫ್ರಮ್ ಪಾಸ್ಟ್ 1 ಇಯರ್. ಸೊ ಇದರಿಂದ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ಸ್ಕಿನ್ ಸಾಕಷ್ಟು ಬೆನಿಫಿಟ್ಸ್ ಇದೆ. ಸೊ ನೋಡ್ಬೋದು, ಫ್ರಮ್ 1 ಇಯರ್ ಇದೆ ಬಾಕ್ಸಲ್ಲಿ ಬರುತ್ತೆ, ಬೇರೆ ಬಾಕ್ಸಲ್ಲಿ ಬರಲ್ಲ. ಸೊ ಗೋಟ್ ಮಿಲ್ಕ್ ಕ್ರೀಮ್ ಇದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಸ್ಕಿನ್ಗೆ ಏನು ಫಾಸ್ಟ್ ರಿಸಲ್ಟ್ ಬೇಕು, ತುಂಬ ಬೇಗ ಸ್ಕಿನ್ ಪ್ರಾಬ್ಲಮ್ಸ್ ಕ್ಲಿಯರ್ ಆಗಬೇಕು, ಮತ್ತು ಸ್ಕಿನ್ನು ತುಂಬ ಚೆನ್ನಾಗಾಗಬೇಕು ಅಂದರೆ ಮಾರ್ಕ್ಸ್ ಫ್ರೀ ಆಗಿ ಗ್ಲೋಯಿಂಗ್ ಆಗಿ ಚೆನ್ನಾಗಾಗಬೇಕು, ಗ್ಲಾಸ್ ಸ್ಕಿನ್ ಥರ ಬೇಕಂದರೆ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು, ನನ್ನ ಪರ್ಸ್ನಲ್ ಫೇವ್ರೆಟ್. ನೋಡಿ, ಇದೇ ಪ್ಯಾಕೇಜಿಂಗಲ್ಲಿ ಬರೋದು. ಅಂಗಡಿಗೆ ಬರೋರು ಸುಮಾರು ಜನ ಕೇಳ್ತೀರ ಏನು ಯೂಸ್ ಮಾಡ್ತೀರಾ ಅಂತ. ಇದೆ ಅಷ್ಟೇ guys, this is my simple skin care routine. ತುಂಬ ಜನ ಕೇಳ್ತೀರಾ ಇದು ಅಪ್ಲೈ ಮಾಡಿ ಡೇ ಕ್ರೀಮ್ ಅಪ್ಲೈ ಮಾಡಬೇಕಂತ. ಇಲ್ಲ, ಡೇ ಕ್ರೀಮ್ ಅವಶ್ಯಕತೆ ಇಲ್ಲ. ಇದ್ರ ಜೊತೆಗೆ ಯಾವುದಾದ್ರೂ ಒಂದು ನೈಟ್ ಕ್ರೀಮ್ ಯೂಸ್ ಮಾಡ್ಬೋದು. ವೆದರ್ ಡೇ ನೈಟ್ ಕ್ರೀಮ್ ಜೊತೆಗೆ ಬರ್ತಲ್ಲ ಅದು, ಅಥವಾ ಮಂಜಿಷ್ಟಾ ನೈಟ್ ಕ್ರೀಮ್ ಯೂಸ್ ಮಾಡ್ಬೋದು, ಸ್ಯಾಫ್ರನ್ ನೈಟ್ ಕ್ರೀಮ್ ಯೂಸ್ ಮಾಡ್ಬೋದು. ಇವಾಗ 3-4 ಆಪ್ಷನ್ ನಾವು ನಮ್ಮ ಶಾಪಲ್ಲೇ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ನೀವು ಯಾವ್ದು ನಮಗೆ ಸ್ಕಿನ್ನಿಗೆ ಸೆಟ್ ಆಗುತ್ತೆ ಅನಿಸುತ್ತೋ ಅದನ್ನು ನೀವು ಯೂಸ್ ಮಾಡ್ಬೋದು ಅಷ್ಟೇ. ಸೊ ನಾನು ಸೋಪ್ ಯಾವ್ದು ಯೂಸ್ ಮಾಡ್ತೀರಾ, ನೀವು ನಿಮ್ಮ ಶಾಪಲ್ಲಿ ಸಿಗೋ ಸೋಪೇ ಯೂಸ್ ಮಾಡ್ತೀರಾ ಅಂತ ಕೇಳ್ತೀರಾ. ಎಸ್, ನಾನು ಫೇಸ್ಗೆ ನಮ್ಮ ಶಾಪಲ್ಲೇ ಸಿಗೋಂಥ ಮಂಜಿಷ್ಟ ಸೋಪ್ ಯೂಸ್ ಮಾಡ್ತೀನಿ. ಚೆನ್ನಾಗಾಗುತ್ತೆ ಸ್ಕಿನ್, ಅದು ತುಂಬ ಕ್ಲಿಯರ್ ಆಗುತ್ತೆ. ಮತ್ತೇನು ಪಿಗ್ಮೆಂಟೇಷನ್ ಬೇಗ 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 ಏನು ಕಡಿಮೆ ಆಗುತ್ತೆ. ಇಷ್ಟ ಫ್ರೆಂಡ್ಸ್, ನಾನು ಬೆಳಗಿನ ಸಂಜೆವರೆಗೂ ಹಿಂಗೆ ಇರ್ತೀನಿ, ಒಂಚೂರು ಫೇಸಲ್ಲಿ ಏನೂ ಚೇಂಜಸ್ ಆಗಲ್ಲ. ಲಿಪ್ಸ್ಟಿಕ್ ಮಾತ್ರ ಹೋಗಿರುತ್ತೆ, ಬಟ್ ಫೇಸ್ ಗ್ಲೋ ಹಂಗೆ ಇರುತ್ತೆ. ತುಂಬ ಜನ ಕೇಳ್ತಾರೆ ನಮ್ಮ ಶಾಪಿಗೆ ಬಂದವರೆಲ್ಲ. ಇದು ಒಂದು ಲೈಮ್ ರೋಡಲ್ಲಿ ತೊಗೊಂಡಿದ್ದೆ, ಚೆನ್ನಾಗಿದೆ ಇದು. 180 ಏನೋ ಅಷ್ಟೇ. ಅಷ್ಟೇ, ready to go. So ಅಷ್ಟೇ ಫ್ರೆಂಡ್ಸ್, ಇದು ನನ್ನ ಮಾರ್ನಿಂಗ್ ಸ್ಕಿನ್ ಕೇರ್ ರೂಟೀನ್. ನಾನು ಈ ಸ್ಕ್ರಬ್ನ ಎವ್ರಿ ಡೇ ಮಾಡ್ತೀನಿ ಅಂತಲ್ಲ, ವೀಕ್ಲಿ ಒನ್ಸ್ ಅಷ್ಟೇ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಶಾಪಲ್ಲಿ ಸಿಗೋ ಯಾವುದೇ ಪ್ರಾಡಕ್ಟ್ಸ್ ನೀವು ಬೈ ಮಾಡಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ <coughs> Booking number, ಒಂದೇ Booking number ಇರುತ್ತೆ, ಬೇರೆ ಯಾವ ನಂಬರಲ್ಲೂ ನಾವು ಆರ್ಡರ್ ತೊಗೊಳ್ಳಲ್ಲ, ಒಂದೇ ನಂಬರಲ್ಲಿ ಮಾತ್ರ ಆರ್ಡರ್ ತೊಗೋತೀವಿ. ಸೊ ಇದಕ್ಕೆ ಮೆಸೇಜ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಓಕೆನಾ? Thank you, thank you so much, thanks for watching.